Hi all, welcome back to my channel. ಮನೆ ಯಾವಾಗಲೂ ನೀಟಾಗಿರಬೇಕು ಅಂದರೆ ನಾವು ಈ ಕೆಲಸಗಳನ್ನು ಮಾಡಿಕೊಂಡಾಗ ಮಾತ್ರ ಸಾಧ್ಯ. ಅದೇನು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಮೊದಲು ನಮ್ಮ ಒಂದು ಹಾಸಿಗೆಯನ್ನು ಸರಿ ಮಾಡ್ಕೊಳ್ಬೇಕು. ಅದು ಯಾವಾಗ ಸಾಧ್ಯ? ನಾವು ಒಬ್ಬರೇ ಮಲ್ಕೊಳ್ಳುವಾಗ ನಾವು ಎದ್ದ ತಕ್ಷಣವೇ ಮಾಡ್ಕೊಳ್ಬೋದು. ನಾವು ಬೇಗ ಎದ್ದೇಳ್ತೀವಿ, ಬೇರೆಯವರು ಲೇಟಾಗಿ ಎದ್ದೇಳ್ತಾರೆ ಅಂದಾಗ ಬೇರೆ ಕೆಲಸಗಳಲ್ಲಿ ತೊಡಕೊಂಡು ನಂತರ ಈ ಕಡೆ ರೂಮ್ ಕಡೆ ಬಂದ ತಕ್ಷಣವೇ, ಅವ್ರು ಎದ್ದ ತಕ್ಷಣವೇ ನಾವು ಆ ಬೆಡ್ಡನ್ನು ಮೊದಲು ನಾವು ಸರಿ ಮಾಡ್ಕೊಳ್ಬೇಕಾಗತ್ತೆ. ನಾನಿವತ್ತು ಬೆಡ್ಶೀಟ್ ಚೇಂಜ್ ಮಾಡಬೇಕಾಗಿತ್ತು, ಸೊ ಹಾಗಾಗಿ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಚೇಂಜ್ ಮಾಡಲ್ಲ ಅಂದ್ರೂ ಎದ್ದ ತಕ್ಷಣವೇ ಮೊದಲು ನಾನು ಹಾಸಿಗೆ ಕೆಲಸನ ಮುಗಿಸ್ಕೊಳ್ತೀನಿ. ಇದನ್ನು ನಾವು ನೀಟಾಗಿದ್ದರೆ, ಎಷ್ಟೇ ನಾವು ಆರ್ಗನೈಸ್ ಆಗಿ ಇಟ್ಕೊಂಡು ನಮ್ಮ ಹಾಸಿಗೆ ನೀಟಾಗಿಲ್ಲ ಅಂದರೆ ನಮ್ಮ ಒಂದು ರೂಮಲ್ಲಿ ಬಂದು ರೆಸ್ಟ್ ಕೂಡ ತಗೊಳಕ್ಕಾಗಲ್ಲ, ರೂಮಲ್ಲಿ ಕೆಲಸ ಆಗೇ ಇಲ್ವೇನೋ ಅನ್ನೋ ಹಾಗೆ ಕಾಣುತ್ತೆ. ಬೆಡ್ರೂಮ್ಗಳಲ್ಲಿ ಆದಷ್ಟು ನಾವು ಮಿರರ್ಗಳನ್ನು ಇಟ್ಕೊಳ್ಬಾರ್ದು. ಅಕಸ್ಮಾತ್ ಇದೇ ಬೇರೆ ವಿಧಿ ಇಲ್ಲ ಅನ್ನೋದಾದರೆ ಇದ್ರ ಮೇಲೆ ನಾವು ಸ್ಕ್ರೀನ್ಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ನಾನು ನೈಟು ಸ್ಕ್ರೀನನ್ನು ಹಾಕಿದ್ದೆ, ಅದನ್ನು ಕೂಡ ಅಷ್ಟೇ ಹಾಸಿಗೆ ರೆಡಿ ಮಾಡಿದ ತಕ್ಷಣವೇ ನಾನು ಸ್ಕ್ರೀನನ್ನು ಕೂಡ ತೆಗೆದುಬಿಟ್ಟು ಫೋಲ್ಡ್ ಮಾಡಿ ಅಲ್ಲೇ ಮೇಲೆ ಇಟ್ಕೊಳ್ತೀನಿ. ಯಾಕೆಂದರೆ ಮತ್ತೆ ನಾನು ನೈಟ್ ಅದನ್ನು ಹಾಸ್ತೀನಿ. ನೆಕ್ಸ್ಟ್ ಪಾಯಿಂಟು, ನಾವು ಬಟ್ಟೆಗಳನ್ನು ವಾಶ್ ಮಾಡಿ ಒಣಗಿದ ನಂತರ ನಾವು ತೊಗೊಂಬಂದು ತಕ್ಷಣವೇ ನಾವು ಇದನ್ನು ಫೋಲ್ಡ್ ಮಾಡಿ ಇಟ್ಟಿಲ್ಲ ಅಂದರೆ ತುಂಬಾ ಮೆಸ್ಸಿ ಕ್ರಿಯೇಟ್ ಆಗುತ್ತೆ. ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ನಾವು ಬಿಡ್ಲಿಕ್ಕೆ ಹೋಗಬಾರ್ದು. ಆಗಿಂದಾಗ್ಲೇ ನಾವು ಯಾವಾಗ ಫೋಲ್ಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಆಗ ನಾವು ಬಟ್ಟೆಗಳನ್ನು ತರಬೇಕು. ಇದು ಒಂದು ಪಾಯಿಂಟ್. ಏಕೆಂದರೆ ಇಲ್ಲಾಂದರೆ ಇದು ಇದರ ಜಾಗವನ್ನು ಹಿಡ್ಕೊಳ್ಳುತ್ತೆ. ಯಾವುದೇ ಕೆಲಸಗಳಾಗಲಿ ನಾವು ಆಗಿಂದಾಗಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮ್ ಕೂಡ ಜಾಸ್ತಿ ಸ್ಪೆಂಡ್ ಆಗಲ್ಲ. ಮತ್ತು ಅದು ಆಮೇಲೆ ಮಾಡ್ತೀವಿ ಅಂದಾಗ ಬಟ್ಟೆ ಮೇಲೆ ಬಟ್ಟೆ ಸ್ಟಾಕ್ ಆಗ್ತಾ ಹೋಗುತ್ತೆ. ಅದನ್ನು ಮತ್ತೆ ಮಾಡ್ತೀವಿ ಅಂದಾಗ ತುಂಬಾ ಟೈಮ್ ಹಿಡಿಯುತ್ತೆ. ಆಮೇಲೆ ನಮಗೂ ಒಂದು ರೀತಿ ಅದು ನೋಡಿದ ತಕ್ಷಣವೇ ತಲೆನೋವು ಬಂದಂಗೆ ಆಗುತ್ತೆ. ಎಲ್ಲರೂ ಫಾಲೋ ಮಾಡ್ತಾ ಇರ್ತೀರಾ, ಮಾಡದೇ ಇದ್ದವರಿಗೆ ಒಂದು ಮೋಟಿವೇಶನ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಮಾಡ್ತಾ ಇರೋರಿದ್ದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಕೊಳ್ಳಿ. ಆ ಫೋಲ್ಡ್ ಮಾಡಿದ ಬಟ್ಟೆಗಳನ್ನು ಅಷ್ಟೇ ತಕ್ಷಣವೇ ನಾವು ಅದರದರ ಜಾಗಕ್ಕೆ ಇಟ್ಬಿಡಬೇಕು. ಆಗ ನಮ್ಮ ಒಂದು ಮನೆ ಮೆಸ್ಸಿ ಕ್ರಿಯೇಟ್ ಆಗೋದಿಲ್ಲ.
ನನ್ನ ನೆಕ್ಸ್ಟ್ ಪಾಯಿಂಟು ಪಾತ್ರೆಗಳು. ಅಡುಗೆ ಆಗಿದ ತಕ್ಷಣವೇ ನಾವು ಅಡುಗೆ ಆಗ್ತಾ ಇರುವಾಗಲೇ ಆದಷ್ಟು ಅಲ್ಲಲ್ಲೇ ಪಾತ್ರೆಗಳು ತೊಳ್ಕೊಬಿಡಬೇಕು. ಆ ನಂತರ ನಾವು ಊಟ ಆಗ್ಬೋದು, ತಿಂಡಿ ಆಗ್ಬೋದು, ಅಥವಾ ರಾತ್ರಿ ಊಟ ಆಗ್ಬೋದು. ಇದಾದ ನಂತರನೇ ತಕ್ಷಣವೇ ನಾವು ಪಾತ್ರೆಗಳನ್ನು ತೊಳೆದ್ಬಿಟ್ಟು ಅದರದ್ರ ಜಾಗಕ್ಕೆ ಸಾಧ್ಯ ಆದರೆ ಇಡ್ಬೋದು, ಇಲ್ಲ ಅಂದರೆ ಈ ರೀತಿಯಾಗಿ ಬೇಷನಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಒಣಗಿದ ನಂತರ ಕೂಡ ಜೋಡಿಸ್ಕೊಳ್ಬೋದು. ಇದು ಕೂಡ ಅಷ್ಟೇ ನಮ್ಮ ಒಂದು ಮೆಂಟಲ್ ಲೋಡ್ ಕೂಡ ಕಮ್ಮಿ ಮಾಡುತ್ತೆ. ಆಮೇಲೆ ವಾಶ್ ಮಾಡೋಣ ಅಂತ ಬಿಟ್ಬಿಟ್ರೆ ಪಾತ್ರೆಗಳ ಮೇಲೆ ಪಾತ್ರೆಗಳು ಸ್ಟಾಕ್ ಆಗ್ತಾ ಹೋಗುತ್ತೆ. ಆಮೇಲೆ ನಮಗೆ ಬ್ಯಾಕ್ ಪೇಯ್ನು, ಕಾಲು ನೋವು ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಿಂದ ಅವಾಗಲೇ ಪಾತ್ರೆಗಳನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊಬಿಡೋದ್ರಿಂದ ನಮ್ಮ ಕಿಚನ್ ಕೂಡ ನೀಟಾಗಿರುತ್ತೆ. ನಮ್ಮ ಮೈಂಡನ್ನು ಸ್ಟ್ರೆಸ್ ಫ್ರೀ ಇಟ್ಕೊಳ್ಳಿಕ್ಕೆ ಏನು ಮಾಡ್ಬೋದು ಅಂದರೆ ಬುಕ್ಕುಗಳನ್ನು ಓದೋದು. ಬುಕ್ಕುಗಳನ್ನು ಓದೋದ್ರಿಂದ ಅದರಿಂದ ನಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಮತ್ತೊಬ್ಬರ ಒಂದು ಎಕ್ಸ್ಪೀರಿಯನ್ಸನ್ನು ನಾವು ನೋಡಿಕೊಂಡಾಗ, ನಮಗೆ ತಿಳ್ಕೊಂಡಾಗ ನಮಗೂ ಅದರ ಅನುಭವ ಆಗುತ್ತೆ, ತಿದ್ಕೊಳ್ಳಿಕ್ಕೂ ಅವಕಾಶಗಳು ಸಿಗುತ್ತೆ. ಸೊ ಹಾಗಾಗಿ ದಿನಕ್ಕೆ ಒಂದು ಲೈನ್ ಆದರೂ ಸರಿಯೇ ಪುಸ್ತಕಗಳನ್ನು ಓದುವಂಥ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕು. ಸೆಕೆಂಡ್ ಪಾಯಿಂಟು, ನಮ್ಮ ತಲೆಯಲ್ಲಿ ಕೆಟ್ಟದಾಗ್ಬೋದು, ಒಳ್ಳೇದಾಗ್ಬೋದು, ಯೋಚನೆಗಳು ನಡೀತಾನೇ ಇರುತ್ತೆ, ಓಡ್ತಾನೇ ಇರುತ್ತೆ. ಆಗ ಏನು ಮಾಡ್ಬೋದು ನಾವು? ಒಂದು ಪೇಪರು ಪೆನ್ನು ತಗೊಂಡು ಅದರಲ್ಲಿ ನಮ್ಮ ತಲೆಯಲ್ಲಿ ಏನೆಲ್ಲ ಬರ್ತಿದೆ ಅದನ್ನೆಲ್ಲ ಬರೆದ್ಬಿಟ್ಟು ಹರಿದು ಬಿಸಾಕ್ಬಿಡ್ಬೇಕು. ಆಗ ನಮ್ಮ ಒಂದು ಸ್ಟ್ರೆಸ್ಸು ಫ್ರೀ ಆಗುತ್ತೆ, ನಮ್ಮ ಮೈಂಡ್ ಕೂಡ ಫ್ರೀ ಆಗುತ್ತೆ. ಮತ್ತು ನಮಗೆ ಅನುಭವ ಇನ್ನೂ ಜಾಸ್ತಿ ಆಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ತಿಳಿಯುತ್ತೆ. ಎಷ್ಟೇ ದುಃಖ ಆಗ್ಬೋದು, ಇನ್ನೊಬ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗದೇ ಇರೋವಂಥ ನೋವಾಗಿರ್ಬೋದು, ಅದನ್ನು ಅಷ್ಟೇ ಪೇಪರ್ಗಳಲ್ಲಿ ಬರೆದು ಅದನ್ನು ಹರಿದು ಬಿಸಾಕೋದ್ರಿಂದನೂ ನಮ್ಮ ಮಾನಸಿಕವಾಗಿ ನಾವು ದೃಢರಾಗ್ತೀವಿ. ಮೂರನೇ ಪಾಯಿಂಟು, ಒಂದು 5 ನಿಮಿಷಕ್ಕಾದ್ರೂ ಸರಿಯೇ ನಮ್ಮ ಉಸಿರಿನ ಬಗ್ಗೆ ನಾವು ಜ್ಞಾನವನ್ನು ಕೊಡಬೇಕು. ಒಂದು 5 ನಿಮಿಷ ಆದ್ರೂ ಪ್ರಾಣಾಯಾಮವನ್ನು ಮಾಡಬೇಕು. ನಮ್ಮ ಉಸಿರು ತಗೊಳ್ಳೋ ಅಂಥದ್ದು ಬಿಡುವಂಥ ಒಂದು ಪ್ರಕ್ರಿಯೆಯನ್ನು ಗಮನಿಸಬೇಕು. ಆ ಉಸಿರಿನ ಒಂದು ವ್ಯಾಲ್ಯೂ ಯಾವಾಗ ಗೊತ್ತಾಗತ್ತೆ ಹೇಳಿ? ಹಾಸ್ಪಿಟ್ಲಿಗೆ ಹೋಗಿ ಕೊನೆ ಕ್ಷಣದಲ್ಲಿ ಆಕ್ಸಿಜನ್ನ ಹಾಕ್ಕೊಂಡು ಮಲಗಿರ್ತೀವಲ್ವ, ಆಗ ಒಂದು ಆ ಉಸಿರಿನ ಒಂದು ವ್ಯಾಲ್ಯೂ ಗೊತ್ತಾಗತ್ತೆ. ಬನ್ನಿ ಈಗ ವಿಡಿಯೋಗೆ ಬರೋಣ. ನೆಕ್ಸ್ಟ್ ಪಾಯಿಂಟ್ ನನ್ನದು, ಹೊರಗಡೆಯಿಂದ ನಾವು ಬಂದಾಗ ಸುಮಾರು ವಸ್ತುಗಳ ಜೊತೆ ಬರ್ತೀವಿ. ಬೇಸಿಗೆ ಇರೋದ್ರಿಂದ ಕೂಲಿಂಗ್ ಗ್ಲಾಸ್ ಆಗಿರ್ಬೋದು ಅಥವಾ ಮೊಬೈಲ್ ಆಗಿರ್ಬೋದು, ಪರ್ಸು, ಕೀ, ಪ್ರತಿಯೊಂದು ನಾವು ಬಂದ ತಕ್ಷಣವೇ ಆ ಒಂದು ಜಾಗದಲ್ಲಿ ಹಾಗೆ ಇಟ್ಬಿಟ್ಟು ಕೂತ್ಕೊಬಿಡ್ತೀವಿ. ಈ ತಪ್ಪನ್ನು ಮಾಡ್ದಲೇ ಅದು ಒಂದು 5 ಮಿನಿಟ್ಸ್ ಟೈಮ್ ತೊಗೊಳುತ್ತೆ ಅಷ್ಟೇ. ನಾವು ಅದರದ್ರ ಜಾಗಕ್ಕೆ ಅದನ್ನು ಇಟ್ಕೊಳ್ಳೋದ್ರಿಂದ ಮೆಸ್ಸಿ ಕ್ರಿಯೇಟ್ ಆಗೋದಿಲ್ಲ. ನಾನು ಈ ಎಲ್ಲ ಟಿಪ್ಸ್ಗಳನ್ನು ಆದಷ್ಟು ಫಾಲೋ ಮಾಡ್ತೀನಿ. ಈ ಒಂದು ಅಭ್ಯಾಸಗಳನ್ನು ನಾವು ರೂಢಿಸ್ಕೊಂಡ್ರೆ ನಮ್ಮ ಮನೆ ಯಾವಾಗಲೂ ಎನಿ ಟೈಮ್ ನೀಟಾಗಿರುತ್ತೆ. ಏನಂತೀರಾ?
ಇದಾಗಿತ್ತು ಇವತ್ತಿನ ವಿಡಿಯೋ, ಒಂದು ಮೋಟಿವೇಶ್ನಲ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ರೆ Please like ಮಾಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Have a nice day. Take care. Bye bye.